ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜನ್ಮ ಸುಕೃತ ಅನ್ಕಂತೀನಿ. ಯಾಕಂದ್ರೆ ಆ ತಾಯಿ ದುರ್ಗಮ್ಮ ಆಶೀರ್ವಾದದಿಂದ ಇವತ್ತು ಬರಿಗೈಯಲ್ಲಿ ನಮ್ಮ ತಂದೆಯವರು, ನಮ್ಮ ತಾತನವರು ballari ಗೆ ಬಂದಿದ್ರು. ಇವತ್ತು ಇಷ್ಟು ಸುಭಿಕ್ಷವಾಗಿ ನಮ್ಮ ಕುಟುಂಬವನ್ನು ಇಟ್ಟು ಆ ತಾಯಿ ಆಶೀರ್ವಾದ ಮಾಡಿದಂಥ ಒಂದು ಕುಟುಂಬದಿಂದ ಬಂದವನು ನಾನು ಇವತ್ತು ಅವರ ಕಾರ್ಯಕ್ರಮ, ತಾಯಿಯ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಬೇಕಂದ್ರೆ ನಮ್ಮ ತಂದೆ ತಾಯಿ ಮಾಡಿದಂಥ ಪುಣ್ಯ, ಆ ತಾಯಿ ದುರ್ಗಮ್ಮ ನನಗೆ ಮಾಡಿದಂಥ ಆಶೀರ್ವಾದ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾನು ಯಾವತ್ತೂ ಈ ballari ಗೆ MLA ಆಗಿದ್ದೀನಿ ಅಂತೇಳಿ ಯಾವತ್ತೂ ಅನ್ಕೊಳ್ಳಲ್ಲ. ನಮ್ಮ ಗ್ರಾಮದ ಗ್ರಾಮ ದೇವತೆ ಆದಂಥ ದುರ್ಗಮ್ಮ ಕಟ್ಟಿದಂಥ ballari ಯನ್ನ ಒಂದು ಸಣ್ಣ ಕೆಲಸ ಮಾಡೋಣ ಅಂತ ಅನ್ಕೊಂತೀನಿ ಹೊರತು ಯಾವತ್ತು ನನಗೆ ಆ ಜಂಬ ನನ್ನ ಮನಸ್ಸಲ್ಲಿ, ನನ್ನ ಮೈಯಲ್ಲಿ ಬಂದಾಗ, ಈ ಸರ್ಕಲಿಗೆ ಬಂದಾಗ ಆ ದುರ್ಗಮ್ಮಕ್ಕಂದ್ರೆ ಯಾರೂ ದೊಡ್ಡವರಲ್ಲ ಅಂತೇಳಿ ನನ್ನ ಮನಸ್ಸಲ್ಲಿ ಒಂದು ಭಾವನೆ ಬಂದು ಪ್ರತಿನಿತ್ಯ ನನಗೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಎಂಥ ಕಷ್ಟ ಸಂದರ್ಭದಲ್ಲಿ ಆ ದುರ್ಗಮ್ಮ ತಾಯಿ ನನ್ನ ಜೊತೆಗಿದ್ದು ನನ್ನ ಮುಂದೆ ನಡ್ಸ್ಕೊಂಡೋಗಿ ಇವತ್ತು ನನಗೇನೇ ಸುಖ ಶಾಂತಿಗಳು ನೆಮ್ಮದಿ ನಮ್ಮ ಮನೆಯಲ್ಲಿ ಇದೆ ಅಂತಂದ್ರೆ ಆ ತಾಯಿ ದುರ್ಗಮ್ಮನಿಂದ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಇವತ್ತು ಪುಟಾಣಿಗಳು ನೋಡಿದ್ರೆ ನಮ್ಮ ನವರಾತ್ರಿಗಳ ದಿವಸದಲ್ಲಿ ನಮ್ಮ ದುರ್ಗಮ್ಮ ಯಾವ ರೀತಿಯಲ್ಲಿ ರೆಡಿಯಾಗಿ ಇರ್ತಾಳೋ ಸುಂದರವಾಗಿ, ಅದೇ ರೀತಿಯಲ್ಲಿ ನಮ್ಮ ಪುಟಾಣಿಗಳು ನೋಡಿದ್ರೆ ಎಲ್ಲರಿಗೂ ಅನಿಸುತ್ತೆ. ಇವತ್ತು ಇದೇ ರೀತಿಯಲ್ಲಿ 9 ದಿನ ಇಂಥ ಕಾರ್ಯಕ್ರಮಗಳೆಲ್ಲ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ನಾವಾಗಿರ್ಬೋದು, DC ಸಾಹೇಬರಾಗಿರ್ಬೋದು, ನಮ್ಮ ಹನುಮಂತಪ್ಪ ಅವರಾಗಿರ್ಬೋದು, ಗಾದೆಪ್ಪ ಅವರಾಗಿರ್ಬೋದು, 9ರಿಂದ 10 ದಿನ ನಾವೆಲ್ಲ ನಮ್ಮ ಪ್ರಮೋದ್ ಸಾಹೇಬರು ಅವರು ಬಹಳ ಸಹಕಾರ ಮಾಡಿ ನಮ್ಮ ಗುಡಿಗೆ ಏನೇ ಬೇಕಾದರೂ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಇವತ್ತೇನು ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಲಾ ತಂಡಗಳನ್ನೆಲ್ಲ ನಾವೆಲ್ಲ ಸೇರಿಸ್ಕೊಂಡು ಕಾರ್ಯಕ್ರಮಗಳು ದೊಡ್ಡ ಮಟ್ಟದಲ್ಲಿ ಈ 10 ದಿನ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ವಿಜಯದಶಮಿ ದಿವಸ ಇಲ್ಲೇ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ತಾವೆಲ್ಲ ಆ ತಾಯಿ ಆಶೀರ್ವಾದದಿಂದನೇ ಇವತ್ತು ballari ಅಂದ್ರೆ ಜುಬೇರಣ್ಣವ್ರೆ, ಪ್ರತಿಯೊಬ್ಬರು ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ತಾವಿದು ನಮ್ಮ ಇಲ್ಲಿ ಸಿಡಿಬಂಡಿ ರಥೋತ್ಸವ ಇರುತ್ತೆ, ಮುಸಲ್ಮಾನರು ಎಲ್ಲ ಲೈನ್ ಆಗಿ ನಿಂತು ಆ ತಾಯಿ ಆಶೀರ್ವಾದ ತಗೊಂತಾರೆ. ಆ ತಾಯಿ ಅಂದ್ರೆ ಪ್ರತಿಯೊಬ್ಬರಿಗೆ ಅಷ್ಟು ನಂಬಿಕೆ. ಆ ತಾಯಿ ಹಿಂದೂ, ಮುಸಲ್ಮಾನ, ಕ್ರೈಸ್ತರಂತ ಅಲ್ದಂಗೆ ಪ್ರತಿಯೊಬ್ಬರಿಗೆ ballari ನಗರದಲ್ಲಿ, ballari ಜಿಲ್ಲೆಯಲ್ಲಿ ಯಾರೇ ಒಬ್ರು ಇರ್ತಾರೋ ಆ ತಾಯಿ ಆಶೀರ್ವಾದ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮಗೆ ಬರಗಾಲ ಇತ್ತು ಒಂದು 2 ವರ್ಷ ಕೆಳಗೆ. ಇಲ್ಲೇ ನಾವು ಗಾದೆಪ್ಪಣ್ಣವರೆಲ್ಲ ಒಂದು ದೊಡ್ಡ ಪೂಜೆ ಮಾಡ್ಕೊಂಡ್ವಿ, ಬರಗಾಲ ಐತೆ ಅಂತೇಳಿ ಹನುಮಂತಪ್ಪ ಅವರು ದೊಡ್ಡ ಮಟ್ಟದಲ್ಲಿ ಒಂದು ಪೂಜೆ ಮಾಡ್ಕೊಂಡ್ವಿ. ಆ ಪೂಜೆ ಮಾಡಿದ 2 ತಿಂಗಳಕ್ಕೆ ನಮ್ಮ ballari ಯಲ್ಲಿ ಒಳ್ಳೆ ಮಳೆ, ಬೆಳೆ, ಜಲ ಎಲ್ಲ ಸುಭಿಕ್ಷವಾಗಿ ಜನರೆಲ್ಲ ಇದ್ರು. ಆ ತಾಯಿ ಆಶೀರ್ವಾದ ಇದೇ ರೀತಿಯಲ್ಲಿ ballari ಮೇಲೆ
ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಹೆಚ್ಚಿಗೆ ಹೇಳುವಂಥದ್ದಿಲ್ಲ.
ಸೊ ನಾವು ಭಕ್ತಿಭಾವದಿಂದ ಏನು ಈ ದಿವಸ ನಾಡಹಬ್ಬವನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೇವೆ ಮತ್ತು ನಮ್ಮ ತಾಯಿಯ ಆಶೀರ್ವಾದವನ್ನು ಪಡೆದಿದ್ದೇವೆ. ಆ ಆಶೀರ್ವಾದದ ಬಲದಿಂದ ಮುಂದಿನ ದಿವಸಗಳಲ್ಲಿಯೂ ಕೂಡ ನಮ್ಮ Ballari ಯ ಜನತೆ ಸುಖ, ಶಾಂತಿ, ಸಮೃದ್ಧಿಯಿಂದ ಜೀವನ ಮಾಡುವಂತಹ ಆಶೀರ್ವಾದವನ್ನು ಆ ತಾಯಿ ಕರುಣಿಸಲಿ. ಮತ್ತು ನಮ್ಮ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿರುವ ತಮಗೆಲ್ಲರೂ ಕೂಡ ತಾಯಿಯ ಆಶೀರ್ವಾದ ಇರಲಿ ಅಂತ ನಾನು ಪ್ರಾರ್ಥಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.